ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ ತಮ್ಮ ತವರು ಕ್ಷೇತ್ರ ಪ್ರತಿಷ್ಠೆಯಾದರೆ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರಿಗೆ ತಮ್ಮ ತಮ್ಮನ ಕ್ಷೇತ್ರ ಪ್ರತಿಷ್ಠೆಯಾಗಿದೆ. ನಮಸ್ಕಾರ ಸ್ನೇಹಿತರೆ, ಮೀಡಿಯಾ ಪವರ್ ಯೂಟ್ಯೂಬ್ ಚಾನಲ್ ವತಿಯಿಂದ. ವಿರೋಧ ಪಾಳೆಯದ ಅಭ್ಯರ್ಥಿಗಳ ಕಾರಣದಿಂದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ತಂತ್ರಗಾರಿಕೆಯ ಮೂಲಕ ಬ್ಯುಸಿಯಾಗಿದ್ದಾರೆ. ಸಿಎಂ ಅವರಿಗೆ ಮೈಸೂರು, ಚಾಮರಾಜನಗರದ ಒತ್ತಡ ಹೆಚ್ಚಾಗಿ ಡಿಸಿಎಂ ಅವರಿಗೆ bengalur ಗ್ರಾಮಾಂತರ ಬಗ್ಗೆಯೇ ಬಹಳ ಚಿಂತೆಯಾಗಿದೆ. ಸಿಎಂ ತಮ್ಮ ತವರು ಜಿಲ್ಲೆ ಮೈಸೂರಿನ ಕೆಳಗೆ ಎರಡು ಅವಧಿಯಲ್ಲೂ ಲೋಕಸಭಾ ಚುನಾವಣೆಯಲ್ಲಿ ಕ್ಷೇತ್ರವೂ ಗೆದ್ದಿಲ್ಲ. ಈ ಬಾರಿ ಫಲಿತಾಂಶವನ್ನು ತಿರುವು ಮರುವು ಮಾಡುವ ಲೆಕ್ಕಾಚಾರದಲ್ಲಿ ಸಿದ್ದರಾಮಯ್ಯ ಅವರು ಸಾಕಷ್ಟು ಪ್ರಯತ್ನ ಮಾಡುತ್ತಿದ್ದಾರೆ. ಈ ಮುಂಚೆಯೇ ಸಿದ್ಧತೆ ನಡೆಸಿದ್ದಾರೆ. ಮೈಸೂರು ಮತ್ತು ಪಕ್ಕದ ಚಾಮರಾಜನಗರದಲ್ಲಿ ಸಮರ್ಥರನ್ನು ಕಣಕ್ಕಿಳಿಸಿ BJP ನಿರೀಕ್ಷೆಯನ್ನು ತಲೆಕೆಳಗೆ ಮಾಡಲು ವೇದಿಕೆ ಸಿದ್ಧಗೊಳಿಸಿದ್ದಾರೆ. ಆದರೆ BJP ಹೈಕಮಾಂಡಿನ ಅನಿರೀಕ್ಷಿತ ನಡೆಯಿಂದ ಮೈಸೂರು ಅಭ್ಯರ್ಥಿಯೇ ಬದಲಾಗಿ ಬಿಟ್ಟಿದ್ದಾರೆ. ಹಾಲಿ ಸಂಸದ ಬದಲು ರಾಜವಂಶಸ್ಥ yaduveer ಒಡೆಯರ್ ಅವರನ್ನು BJP ಕಣಕ್ಕಿಳಿಸಿದೆ. ಈ ಮೂಲಕ ರಾಜವಂಶಸ್ಥರ ವರ್ಚಸ್ಸಿನ ಲಾಭ ಪಡೆಯುವುದು BJP ಯ ಉದ್ದೇಶವಾಗಿದೆ. ಇಂಥದ್ದೊಂದು ತಿರುವನ್ನು congrees ಪಕ್ಷ ನಿರೀಕ್ಷೆ ಸಹ ಮಾಡಿರಲಿಲ್ಲ. ಈ ಬೆಳವಣಿಗೆ ಕಾಂಗ್ರೆಸ್ಗೆ ಕಸಿವಿಸಿ ತಂದಿದ್ದರೂ CM siddaramayy ಅವರು ಮಾತ್ರ ಪಂಥಾಹ್ವಾನ ಸ್ವೀಕರಿಸಿದ್ದಾರೆ. ತಮ್ಮ ಪ್ರತಿಷ್ಠೆ ಪಣಕ್ಕಿಟ್ಟು ಮುಂದಾಗಿರುವ ಅವರು ಮೈಸೂರು ಕ್ಷೇತ್ರ ಕೈವಶ ಮಾಡಿಕೊಳ್ಳಲು ಬೇಕಾದ ರಣತಂತ್ರ ರೂಪಿಸುವ ವಿಶೇಷ ಕೆಪಿಸಿಸಿ ವಕ್ತಾರರಾದ ಲಕ್ಷ್ಮಣ್ ಅವರಿಗೆ ಕೊಟ್ಟಿದ್ದಾರೆ. ಮೈಸೂರಿನಲ್ಲಿ yaduveer ಅಭ್ಯರ್ಥಿಯಾಗಿರುವ ಕಾರಣ ಯಾರೂ ಅವರ ಬಗ್ಗೆ ಹಗುರವಾಗಿ ಮಾತನಾಡಬಾರದೆಂದು ಸಿಎಂ ಅವರು ತಾಕೀತು ಮಾಡಿದ್ದಾರೆ. ನಂತರ ಸ್ವಕ್ಷೇತ್ರ ವರುಣದಲ್ಲಿ ಅರವತ್ತು ಸಾವಿರ ಲೀಡ್ ಕೊಟ್ಟರೆ ತಮ್ಮ ನಾಯಕತ್ವ ಗಟ್ಟಿಯಾಗಿರುತ್ತದೆ ಎಂಬ ಸಂದೇಶ ನೀಡಿದ್ದಾರೆ. ಮುಂದಿನ ಚುನಾವಣೆಗಳಲ್ಲಿ ತಾವು ಸ್ಪರ್ಧಿಸುವುದಿಲ್ಲ ಎಂದು ಹೇಳುವ ಮೂಲಕ ಭಾವನಾತ್ಮಕವಾಗಿ ತವರು ಜಿಲ್ಲೆಯ ಜನರ ಒಲವು ಗಳಿಸುವ ಪ್ರಯತ್ನ ಮಾಡುತ್ತಿದ್ದಾರೆ. ಈ ನಡುವೆ ಮೂರು ಬಾರಿ ಮೈಸೂರಿಗೆ ಭೇಟಿ ಕೊಟ್ಟಿರುವ ಮುಖ್ಯಮಂತ್ರಿಯವರು ಸ್ಥಳೀಯ ಮಟ್ಟದಲ್ಲಿ ಎಲ್ಲವನ್ನೂ ಬಂದೋಬಸ್ತ್ ಮಾಡಿಕೊಳ್ಳಲು ಮುಂಜಾಗ್ರತೆ ವಹಿಸಿದ್ದಾರೆ. ಪ್ರತಿ ಬಾರಿ ಮೈಸೂರಿಗೆ ಹೋದಾಗಲೂ ಎರಡು ಮೂರು ದಿನ ವಾಸ್ತವ್ಯ ಹೂಡಿದ್ದಾರೆ. ಮೈಮನಸ್ಸು ಮರೆತು ಮಾಜಿ ಸಚಿವ ವಿ. ಶ್ರೀನಿವಾಸ ಪ್ರಸಾದ್ ಅವರ ನಿವಾಸಕ್ಕೂ ಭೇಟಿ ನೀಡಿ ಆರೋಗ್ಯ ವಿಚಾರಿಸಿದ್ದಾರೆ. ಇವೆಲ್ಲವೂ ಮೈಸೂರು ಮತ್ತು ಚಾಮರಾಜನಗರ ಕ್ಷೇತ್ರದ ಸಿಎಂ ಇಷ್ಟೊಂದು ತಲೆಕೆಡಿಸಿಕೊಂಡಿದ್ದಾರೆ ಎಂಬುದು ಸೂಚಕವಾಗಿದೆ. DCM DK shivakumar ಅವರು bengalur ಗ್ರಾಮಾಂತರದಲ್ಲಿ ಡಿಕೆ ಸುರೇಶ್ ಅವರನ್ನು ಅಲುಗಾಡಿಸಲು ಸಾಧ್ಯವೇ ಇಲ್ಲ ಎಂಬ ಮಾತಿತ್ತು. ಹಾಗಾಗಿ ನಿರಾಳವಾಗಿದ್ದ ಕೆಪಿಸಿಸಿ ಅಧ್ಯಕ್ಷರೂ ಆಗಿರುವ ಡಿಕೆ ಶಿವಕುಮಾರ್ ಯಾವುದೇ ಒತ್ತಡವಿಲ್ಲದೆ ರಾಜ್ಯಾದ್ಯಂತ ಪ್ರವಾಸ ಮಾಡಬಹುದಿತ್ತು ಎಂದುಕೊಂಡಿದ್ದರು. ಈ ಕ್ಷೇತ್ರದಲ್ಲಿ BJP ಯಿಂದ ಡಾ. ಮಂಜುನಾಥ್ ಹೆಸರು ಘೋಷಣೆಯಾಗುತ್ತಿದ್ದಂತೆ ಡಿಸಿಎಂ ಅವರ ನೆಮ್ಮದಿಗೂ ಭೋಗ ಬಂದಂತಾಗಿದೆ. D K Shivakumar, D K Suresh ಆಕ್ರಮಣಕಾರಿ ಪ್ರಭಾವಿಯಾದರೂ ಡಾ ಮಂಜುನಾಥ್ ಬಗ್ಗೆ ಜನರಲ್ಲಿ ಗೌರವ ಭಾವನೆ ಹೆಚ್ಚಾಗಿದೆ. ಇದು ಡಿಕೆ ಬ್ರದರ್ಸ್ ರಕ್ತದೊತ್ತಡಕ್ಕೆ ಹೆಚ್ಚಾಗಿದೆ. ಚುನಾವಣೆಗೆ ಹೊಂದಿಸಿಕೊಳ್ಳುವ ಸಹೋದರ ಕ್ಷೇತ್ರದಲ್ಲಿ ಮತದಾರರ ಭೇಟಿ ಮಾಡುತ್ತಿದ್ದಾರೆ. ಜತೆಗೆ ಜೆಡಿಎಸ್, BJP ಮುಖಂಡರು, ಕಾರ್ಯಕರ್ತರನ್ನು ಕಾಂಗ್ರೆಸ್ ಸೇರ್ಪಡೆ ಮಾಡಿಕೊಳ್ಳುವ ಕಾರ್ಯಾಚರಣೆಯಲ್ಲಿ ಡಿಕೆ ಶಿವಕುಮಾರ್ ಅವರು ಪ್ರಮುಖತೆಯಲ್ಲಿ ಮುಂದಿದ್ದಾರೆ. ಹೀಗೆ ತಮ್ಮ ತಮ್ಮ ಪ್ರತಿಷ್ಠೆಗಾಗಿ ಸಿಎಂ ಅವರಿಗೆ maisur, ಡಿಸಿಎಂ ಅವರಿಗೆ bengalur ಗ್ರಾಮಾಂತರ ಪ್ರತಿಷ್ಠೆಯಾಗಿರುವುದು ಕಾರಣ ಇಬ್ಬರೂ ನಾಯಕರು ಈ ಕ್ಷೇತ್ರಗಳಲ್ಲಿ ಬಂದಿಯಾಗುವಂತಾಗಿದೆ ಎಂಬ ಚರ್ಚೆಯೂ ರಾಜಕೀಯ ಪಡಸಾಲೆ ವಲಯದಲ್ಲಿ ನಡೆಯುತ್ತಿದೆ. ಇದರ ಹೊರತಾಗಿಯೂ ಈ ಉಭಯರು ಇತರ ಕ್ಷೇತ್ರಗಳಲ್ಲಿಯೂ ಗಮನ ಹರಿಸುತ್ತಿದ್ದಾರೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.